ಈ ಸಲ ಭತ್ತ ಮಸ್ತ್ ಬಂದೈತಿ. ಈ ಭತ್ತ ಎಲ್ಲ ಚಂದ ನಮಗೆ ಬೆಳೆ ಬಂತಂದ್ರೆ ಎಷ್ಟು ನುಣ್ಣು ಚಂದ ಬಂದೈತಿ. ನಾವು ನೀರು ಅಷ್ಟು ಚಂದ ಇದನ್ನು ಮಾಡೀವಿ. ಹ್ಞೂ ನಮ್ಮಪ್ಪ ಹೊಲದಾಗ ಎತ್ತಿದ ಕೈ ನೋಡು. ನನಗೆ ಹೊರಗೆ ಮಾಡೋಕ್ಕಾಗದ್ರು ಹೊಲದಾಗ ಮಾತ್ರ ಎತ್ತಿದ ಕೈ. ಇನ್ನು ಮುಂದೆ ನಾನು ನಮ್ಮ ಅಪ್ಪನ ಜೊತೆ ಹೊಲದಾಗೂ ಕೈ ಗೂಡಿಸ್ತಾನು, ದಗದಕ್ಕೂ ಬಂದದ್ದು ಪೀಕ್ನಾಗಿನ ರೊಕ್ಕೆಲ್ಲ ನಮ್ಮ ತಮ್ಮ ತೊಗೊಳಕತ್ತಾನು, ನಾನು ತೊಗೋತೇನೆ ಇನ್ನು ಅರ್ಧ. ಹ್ಞೂ ಬೇಕಾದ್ರೆ ಈಚೆ ಕಡೆದು ಅವ್ನು ತೊಗೊಲಿ, ಈಚೆ ಕಡೆದು ನಾ ತೊಗೋತೇನೆ. ನಮ್ಮ ಅಪ್ಪನ ಜೋಡಿ ನಾನು ಕೈ ಕೂಡಿಸಿ ಹೊಲಕ್ಕೆ ಬರ್ತಾನೆ. ಏನು ಮಸ್ತ್ ಬಂದೈತಲ್ಲ ಹೊಲದ್ದು ಭತ್ತ. ಹ್ಞೂ ಭತ್ತ ಬಂತಂದ್ರೆ ಒಂದು ಐದಾರು ಚೀಲ ಮಾರಿಬಿಡ್ಬೇಕು ನಮ್ಮ ಅಪ್ಪ ಗೊತ್ತಿಲ್ದಂಗೆ. ಹ್ಞೂ
ಮನು.
ನೀನಾ?
ಹ್ಞೂ ಮನು, ನಾನು ನಿನ್ನ ನೋಡಬೇಕು ಮಾತಾಡಬೇಕು ಅಂತ ಅನಿಸ್ತು. ಅವತ್ತು ಜಗಳ ಮಾಡಿ ಮನೆ ಬಿಟ್ಟು ಹೋದವ, ಇಲ್ಲಿವರೆಗೂ ನನಗೆ ಭೇಟಿನೇ ಆಗಿಲ್ಲ. ಅಲ್ಲ, ನಾನು ಅದಕ್ಕೆ ನೀನು ಹೊಲದ ಕಡೆ ಅದು ಬಂದಿರ್ತಿಯಲ್ಲ, ಇಲ್ಲಿ ನಿನ್ನ ಅಲ್ಲಿ ಗಾಡಿ ಹೊಡಿ ಕಡೆ ಬಸ್ ಸ್ಟ್ಯಾಂಡ್ ಕಡೆ ಎಲ್ಲ ನೋಡೀನಿ, ಎಲ್ಲೂ ಸಿಗ್ಲಿಲ್ಲ. ಈಗ ಇಲ್ಲಿ ಹೊಲದಾಗ ಸಿಕ್ಕಿ. ಮನು, ನಿನ್ನ ಕೈ ಮುಗಿತೀನಿ. ಆ ರೌಡಿ ಬಂದು ಒಳ್ಳೆ ನಮ್ಮ ಅತ್ತಿ ಮಗ ಗಂಟೆ ಬೀಳಾಕತ್ತಾನ. ಅದಕ್ಕೆ ನೀನು ನಾನು ಎಲ್ಲಾರ ದೂರ ಕರ್ಕೊಂಡು ಹೋಗು, ನಿನ್ನ ಕೈ ಮುಗಿತೀನಿ. ನನ್ನ ನನ್ನ ಹೊಟ್ಟೆ ನಿನ್ನ ಮಗು ಐತಿ.
ನೋಡು, ಪದೇ ಪದೇ ಬಂದ ನಂಗೆ ತೊಂದ್ರೆ ಕೊಡಬೇಡ. ನೀ ಹೆಂಗದಿ ಏನದಿ ಅಂತ ನಿನಗೆ ಅವತ್ತು ತಿಳಿಸಿ ಹೇಳಿದನ್ನ. ಇನ್ನು ಮುಂದೆ ನನಗೂ ಮಗು ಆಗಾಕತ್ತೈತಿ. ನಿನ್ನ ಹೊಟ್ಟೆಗಿರೋದು ಯಾರ್ದು ಪಿಂಡ ಐತೆ ಯಾರಿಗೆ ಗೊತ್ತು. ನೋಡು, ನನಗೆ ಇಲ್ಲದ ಸತ್ತದೆಲ್ಲ ಕಲಿಸ್ಬೇಡ. ಇನ್ನು ಮುಂದೆ ನನ್ನ ಹೆಂಡತಿ ನನ್ನ ಮಕ್ಳ ಅಂತ ನಾ ಇರ್ತೀನಿ. ಏನು?
<laughs> ಓಕೆ, ಯಾವ ಹೋಗು. ನಾನು ನೋಡಿ ಹಿಂಗೆ ಓಡಾಕ್ತಿಯಲ್ಲ, ನಾನು ಬಂದದ್ದೇ ಬೇರೆ. ನಿನ್ನನ್ನು ನನ್ನ ವಶ ಮಾಡ್ಕೋಬೇಕಾಗಿತ್ತು, ಅದಕ್ಕೆ ಬಂದೇನಿ. ಇನ್ನು ನಾನು ಹೇಳ್ದಂಗೆ ಕೇಳ್ಕೊಂತ ಹೋಗ್ತೀಯ, ನಿನ್ನ ಹೆಂಡತಿಗೆ ಸೇರೋದಿಲ್ಲ ನೋಡುವಂತೆ. ನಿನ್ನ ಹೆಂಡ್ತಿ ಅಂದ್ರೆ ನಿನಗೆ ಬೇಡಕೈತಿ. ಕುಡ್ದು ಕುಡ್ದು ಮನೆ ಬಿಟ್ಟು ಬೀದಿ ಪಾಲಾಗ್ತೀಯ. ನೀನು ನೋಡ್ತಾ ಇರು, ನೋಡ್ತಾ ಇರು ನಿಂದು. <laughs> ನಾನು ಬಂದಿದ್ದೆ ಬೇರೆ ವಿಷಯಕ್ಕೆ, ನನ್ನ ಕೆಲಸ ಇಲ್ಲಿ ಮುಗೀತು. ಹ್ಞೂ.
ಅಲ್ಲ, ಈಕೆ ಎಲ್ಲಿ ಹೋದರೂ ನನ್ನ ಹಿಂಬಾಲಿನ ಸುತ್ತ ಆಗಲ್ಲ, ಏನಕ್ಕಿದು?
ಮಾವ ಚಾ ತಗೋರಿ. ಹ್ಞೂ ಅತ್ತಿ ತಗೋರಿ. ಹ್ಞೂ ಸಂಜೆ ಮುಂದೆ ಏನು ಮಾಡತ್ತೆ ಅಡ್ಗೆ? ಅತ್ತಿ ಸಂಜೆ ಮುಂದೆ ಸ್ವಲ್ಪ ರೊಟ್ಟಿ ಮಾಡಿ ಹೆಸರು ಕಾಳು ಪಲ್ಯ ಮಾಡಿಬಿಡ್ತೇನೆ ರೀ. ಹ್ಞೂ ಹಾಂ, ಹಿತ್ಲಾ ಕಟ್ಟಿಗೆ ಅದ ನೋಡು, ಆ ಕಟ್ಟಿಗೆ ತೊಗೊಂಡು ಅಡ್ಗೆ ಮಾಡು. ಏನ? ಹಾಂ ರೀ ಅತ್ತಿ. ಏನು ಮಾಡಕತ್ತೀವ ಜಾನಕವ್ವ? ಏನು ಆರಾಮ್ ಗಂಡ ಹೆಂಡತಿ ಕಟ್ಟಿ ಕುಂತು ಚಾ ಕುಡಿಯಕತ್ತಾರಲ್ಲ. ಅಯ್ಯ ಬಾ ಅತ್ತಿ, ನಾವ ಏನಿಲ್ಲ, ಈಗ ಹೊರಗೆ ಕುಂತಿದ್ವ, ಹಂಗೆ ಒಂದಿಟ್ಟು ತಂಡಿತ್ತ, ಅದಕ್ಕೊಂದಿಟ್ಟು ಚಾ ಕುಡ್ದ್ರಾತ್ ಮಾಡ್ಕೊಂಡು ಅಂತೇಳಿ ಚಾ ಕುಡಿಯಾಕತ್ತಿದ್ದು, ನೀ ಬಂದು ನೋಡು. ಬಾ, ನಿನಗೊಂದು ಕಪ್ ಚಾ ಕೊಡ್ತೇನೆ, ಚಾ ಕುಡಿ ಅಂತ ಅಂತ. ಯವ್ವ ಬೇಡ ಯವ್ವ, ನನಗೆ ಯಾ ಚಾ ಬೇಡ, ಯಾ ಚುಡ್ಗಾಡ ಬೇಡ ಯವ್ವ. ಅದೇನೋ ಅಂತಾರಲ್ಲವ, ಚಾ ಭಾಳ ಕುಡ್ದು ಕುಡ್ದು ಸಕ್ರೆ ಭಾಳ ತಿಂದು ತಿಂದ ಅದೇನೋ ಸಕ್ರೆ ರೋಗ ಅಂತಲ್ಲ ಯವ್ವ, ಅದು ಬಂದ್ಬಿಟ್ಟೈತೆ ನನಗೆ. ಹಾಂ, ಚಾನ ಕುಡಿಬೇಡ ಅಂದಾರ ಡಾಕ್ಟ್ರ್. ಚಾ ಕುಡಿಯೋದು ಮತ್ತು ಸಕ್ರೆ ತಿನ್ನಿ, ಬೆಲ್ಲ ತಿನ್ನಿ, ಅಂಗಡಿಯಾಗಿನ ತಿನ್ನಿಸ್ತೀನಿ ಅಂತ ಮಾಡಬಾರ್ದಂತ ಯವ್ವ. ಸಕ್ರೆ ರೋಗ ಬಂದ್ಬಿಟ್ಟೈತಿ, ಏನು ಕುಡಿದಂಗೆ ಆಗೈತಿ ನನಗೆ. ಯಾರ ಚಾ ಕುಡಿದು ನೋಡ್ರಿ ಹಂಗೆ ಹೊಟ್ಟೆ ಖಾರ ಕಲಿಸ್ದಂಗೆ ಆಕೈತಿ. ಆದ್ರೆ ಏನು ಮಾಡೋದು, ನನಗೆ ಕುಡಿಬಾರ್ದಂತಂದಾರ. ಇನ್ನೇನು ಮಾಡಲಿ, ಇದ್ದದ್ರಾಗ ನೀಗಿಸ್ಕೊಂಡು ಹೊಂಟೇನು ನೋಡವ. ಏನು ನನ್ನ ಬಾಳೆ ಆಗೈತಿ, ಏನು ತಿನ್ದಂಗೆ ಯವ್ವ. ಏನಾರ ಸ್ವೀಟ್ ಮಾಡ್ಕೊಂಡು ತಿನ್ನೆ ತರಾಸನ ಆಗಕತ್ ಬಿಡ್ತೈತಿ. ಹಂಗಾಗಿ ಅಟ್ಟ ಲಿಮಿಟ್ ಮೇಲೆ ಇರಂತಂದಾರ. ಹ್ಞೂ, ಏನ ತಿನ್ನೋದಿದ್ರು ಬೆಲ್ಲದ್ದು ಬೆಲ್ಲದ್ದನ ಎಲ್ಲ ಸಜ್ಜಕ ಪಜ್ಜಕ ಏನು ಮಾಡ್ಕೊಂಡು ತಿಂದ್ರು ಬೆಲ್ಲದ ತಿನ್ನೋದ ಯವ್ವ, ಸಕ್ಕರೆ ಏನು ತಿನ್ನದಂಗೆ ಅಂಥದ್ದಾಗೈತೆ ಯವ್ವ ನನಗೆ ಬಾಳೆ ಜಾನಕವ. ಹ್ಞೂ, ಯಪ್ಪ ಏನಪ್ಪ ಹೊಲಕ್ಕೆ ಹೋಗಿಲ್ಲ, ಬತ್ತೇನಪ್ಪ ನು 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 ಅನ್ನತ್ತದ ನೋಡಪ್ಪ ಹೊಲದಾಗ. ಹೌದ್ರಿ, ಭತ್ತ ಚಲೋ ಬಂದೈತೆ ನಮ್ದು ಈ ಸಲ. ಭಾಳ ಕಸ ಕಷ್ಟಪಟ್ಟಿದ್ದೇವೆ ಆ ಭತ್ತ ಬರಾಕ. ಏನು ರಾತ್ರಿ ಹಗಲಿ ಕಾದೇವಿ. ಅದಕ್ಕೆ ಇದು ಆತಂದ್ರೆ ಪೀಕ್ ಚಲೋ ಬರ್ತದೆ ನಮ್ದು ಈ ಸಲ. ಹ್ಞೂ ಇದು ಮಾಡ್ಕೋಬೇಕು ನಾವು ಇನ್ನು. ಯಪ್ಪ ಧನ್ಯ ಆಯ್ತು ಬಿಡು. ಈ ಊರಾಗ ಭತ್ತ ನಿಂದ ಚಲೋ ಬಂದೈತೆ ನೋಡಪ್ಪ. ಇವತ್ತು ನಾನು ಹೊಲ ಕಡೆ ಹೋಗಿದ್ನಿ, ಹಂಗೆ ಹಂಗೆ ಹೊಲ ಕಡೆ ಹೋಗೋತ ಹೋದ ಬ ಹೊಲ ನಿಮ್ಮ ಹೊಲದ ದಂಡಿನ ಹಾಳಿ ಮೇಲೆ ದಾಟಿ ಹೋದ್ನಿಪ್ಪ. ಹಾದಿ ಮಾಡಿರಲ್ಲ ಆ ಕಡೆ ಈ ಕಡೆ ಮಸ್ತಾಗೈತಿ ಬಿಡು. ನೋಡ್ಕೊಂತ ಹೋದು ಮಂದಿ ಕನ್ನ ಬೀಳಾಕತ್ತೈತಿ. ಏನು ಮಾಡ್ರಿ ಹಿಂಗೆ ಗಸಕನ ಹೋಗ್ಬಿಡ್ದ ಮಂದಿ ಕನ್ನ ಬೀಳ್ತೈತಿ ಹೊಲದಾಗ. ಆ ಕಡೆ ಈ ಕಡೆ ಒಂದು ಎಂಥದಾರ ಗೊಂಬೆಗಳು ಇಲ್ಲಾಂದ್ರೆ ಅರಿವಿಗಳು ನೇತು ಬಿಡೋದು. ಹಿಂಗೆಲ್ಲ ಮಾಡ್ರ ಅಂದ್ರೆ ಐ ನೋಡ್ದ ಅರ್ವಿ ನೇತು ಬಿಟ್ಟ ನೋಡ್ದ ಅಂತ ಆ ಕಡೆ ಕಣ್ಣು ಹೋಗ್ಬಿಡ್ತೈತಿ, ದೃಷ್ಟಿ ಆ ಕಡೆ ದಾಟಿ ಹೋಕತಿ ನಿನ್ನ ಭತ್ತದ ಮೇಲಲ್ಲ. ಇಲ್ಲಾಂದ್ರೆ ಗಿಡಗಳು ಬರ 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 ಒಣಗ್ತಾವ. ಮೊದಲ ಹೊಲದ ಭೂಮಿ ತಾಯಿ ಪೂಜೆ ಮಾಡಿ ಮೂರು ಸಲ ದೃಷ್ಟಿ ತೆಗೆದು ಹೊಳ್ಯಾ ಬಿಟ್ಟು ಆಮೇಲೆ ಹಿಂದಾಗಡೆ ಅಷ್ಟು ಮಾಡಿ ಕೆಲಸ. ಏನು ಇಲ್ಲ ಅಂದ್ರೆ ಭತ್ತ ಒಣಗ್ತಾ ನೋಡು. ಆತ್ರಿ, ಅಷ್ಟ ಮಾಡ್ತೀನಿ ತಗೋರಿ. ಜಾನಕಿ, ನಾನು ಸ್ವಲ್ಪ ಹೊರಗೆ ಬರ್ತಾನೆ. ಅಲ್ಲ ಮಾವನೇನೋ ಕೇಳ್ಬೇಕಿತ್ತು ನಾ. ಒಂದು ಎರಡು ದಿನ ಊರಿಗೆ ಹೋಗಿ ಬರ್ಬೇಕಿತ್ತು, ಅವು ನೋಡ್ಬೇಕಂತ ಭಾಳ ಅನ್ಸಕತ್ತೈತಿ. ಚಹಾ ಕೊಟ್ಟು ಹೆಂಗಾರ ಮಾಡಿ ಕೇಳೋಣಂತ ಇಲ್ಲೇ ನಿಂತ್ರು ಹೋಗೇ ಬಿಟ್ರಲ್ಲ ಇವರು. ಈಗ ಯಾರೋ ಅಮ್ಮ ಬಂದ್ಲು, ಹೋಗ್ಬೇಕನ್ನತೀನಿ, ಆಗಲಿಲ್ಲ. ನಾನು ಹಣೆ ಬರೋಣ ಇಷ್ಟು. ನಿಂದ ನಸೀಬ್ ಬಿಡ ಇವ ಜಾನಕವ್ವ. ಆರಾಮ್ ಕಟ್ಟಿ ಕುತ್ತಿ ಸ್ವಸ್ತ್ಯಾರೆಲ್ಲ ಮಾಡ್ತಾರು, ಆರಾಮ್ ಕಟ್ಟಿಗೆ ಗಾಳಿ ಹೋಗಿ ಕುಂತೀವ. ನೀ ಏನು ಭಾಳ ನಿಗ್ರದಾಗದೇನ ಚಿಗವ? ಏನು ಮಾಡ್ತಾರ ಸ್ವಸ್ತ್ಯಾರ? ಸ್ವಸ್ತ್ಯಾರ ಮಾಡಿ ತಂದು ಮುಂದಿಟ್ರ ನಾ ತಿನ್ನೆ. ಹಂಗ್ಯಾಕಂತ ಯವ್ವ, ಇಬ್ರು ಇರ್ತಾರ, ಒಬ್ರು ಇಲ್ಲ ಒಬ್ರ. ಒಬ್ಬಾಕಿ ಸೊಸಿ ಆಡದ್ಲನ? ಅಲ್ಲ, ಒಂದು ಹೇಳ್ತೀನಿ, ನಿನ್ನ ಯಾರಕಿ ಒಂದು ಸಣ್ಣ ಸೊಸಿ ಹಿಂದಾಗಡೆ ಮದುವೆ ಆಗಿ ಆಡದ್ಲವ. ಇದೇನಿಲ್ಲ ಯಾಕಿಲ್ಲ ಯವ್ವ, ಈಗ ಮೂರಾಗ ಬಿದ್ದತಕಿ ಅಕ್ಕಿ ಹೊಟ್ಟಿಲಿ ಅದಾಳ. ಹ್ಞೂ ಏನು ಮಾಡೋದು, ನಮ್ಮದು ಹಣೆ ಬರ. ಆಕೆ ಹೊಟ್ಟಿಲಿ ಅದಾಳು. ಇನ್ನು ಹಡ್ಯಾಕೋರ ಚಿಂತೆ ನೋಡಿ ನನಗೆ, ಏನು ಮಾಡೋದು ಹೇಳು. ಆಕೆ ನೋಡ್ರೆ ದೊಡ್ಡ ಶ್ರೀಮಂತರ ಮನೆ ಮಗಳ, ಇಲ್ಲಿಗೆ ಬರೋದೇ ಇಲ್ಲ ಅಂತಾಳ ಆಕಿ. ಅಲ್ಲೇನ ಉಳಿದು ಬಿಟ್ಟಾಳು ಈಕಿ. ಅಯ್ಯೋ ಮ್ಯಾತ್ರ ಮಳ್ಳಿಗ್ಯಾಳ, ಮ್ಯಾತ್ರ ಮಳ್ಳಿ ತೂತ್ರ ಕೋಳಿ ಅನ್ನೋಂಗ ಕೊಕ್ಕೋ ಕೋ ಕೋ ಅಂತಾಳೆ ಇಪ್ಪತ್ನಾಲ್ಕು ತಾಸು. ಯಾಕೆ ಸೊಸಿ ಏನು ನೆಟ್ಕ ಮಾಡಿ ಹಾಕೋದಿಲ್ಲ ನಿನಗೆ? ಅಲ್ಲ ಸರಿ ಸಾರಿಕಾಯಿ ಆಗಿದೀವ, ನಾನು ಅದಕ್ಕೆ ಹೊರಗೆ ಅಲ್ಲಿ ಆ ಕಡೆ ಕುಂತಿದ್ನಲ್ಲ. ಈ ಇತ್ತು ಬನ್ನಿ. ಏನು ಸೊಸಿ ಅದು ಚಲೋ ತಂಗಿ ಅಡುಗೆ ಮಾಡಿ ಹಾಕ್ತಾಳು ಯವ್ವ? ಏನು ಮಾಡ್ತಾಳ ಊರು ಪಿಸ್ರಿ? ಏನು ಮಾಡೋದಿಲ್ಲ ಯವ್ವ, ಏನು ಮಾಡೋದಿಲ್ಲ. ಕಟ್ಟಿಗೆ ಮುರಿಯನ ಎಟ್ಟಕ್ಕೆ ಪೂರ್ತಿಗೆ ಬೇಕಲ್ಲ ಅಟ್ಟ ಮುರ್ಕೊಂಡು ಹೋಗಿರ್ತಾವ. ಓದೋದು ಎಲ್ಲ ನಾನಾ ಸೌಟೆ ಕಚ್ಬೇಕ ಯವ್ವ. ಹಿತ್ಲ ಸ್ವಚ್ಛ ಮಾಡೋದು, ಪೈಖಾನೆ ತೊಳೆದು, ಎಮ್ಗೊಳ್ದು ಮಾಡೋದು, ಎಮ್ಗಳು ಚಾಕ್ರಿ ಮಾಡೋದು, ಅವಕ್ಕೆ ಮೈ ತೊಳೆದು, ಅವ್ನು ಹಿಂಡೋದು, ಅವನು ಹೊಲಕ್ಕೆ ಹೋದ ಶಗಣ ಹೋಗೋದು ಬರೋದು, ಕುಳ್ಳು ಬಡಿಯೋದು. ಒಂದ ಎರಡ ಯವ್ವ, ಬಡ್ದದ ಕೂಳು ತುಂಬ್ಕೊಂಬರ್ಲ ಯವ್ವ. ಆಕಿ ಪಿಸರಿ ಊರು ಪಿಸರಿ ಬಡ್ದು ಕೂಳು ತಿರುಗಿ ಒಣಗಿಸಿ ಅವನ್ನೆಲ್ಲ ಮಾಡಿರ್ತೇನೆ. ಅಲ್ಲಿ ಇದನ್ನ ಬನ್ಮಿ ಹೊಟ್ಟಿದನ ಕುಳ್ಳಿಂದ ಹೋಗಿ ಒಲಿ ಮುಂದೆ ಕುಳು ಖಾಲಿ ಯಾರ ಕುಳು ತುಂಬ್ಕೊಂಬರ್ಲಿಕ್ಕೆ ಗಂಡಿಗೆ ಹೇಳ್ತಾಳೆ, ಇಲ್ಲಾಂದ್ರೆ ಮಾವಿಗೆ ಹೇಳ್ತಾಳೆ, ಇಲ್ಲಾಂದ್ರೆ ನನಗೆ ಹೇಳ್ತಾಳೆ, ಖಾಲಿ ಅದು ನೋಡ್ರಿ ಅತ್ತಿ ಅಂತೇಳಿ. ನಾ ಮಾಡ್ಬೇಕು. ಏನು ಮಾಡ್ತಿ ಇಂಥ ಸಸ್ಯ ಸಸ್ಯಾರನ್ನ ಕಟ್ಕೊಂಡು ಏನು ಏನು ಮಾಡೋದೈತಿ ಹೇಳಿ ನೀನು?
ನನ್ನ ಬಾಳೆನ ಬೆಂಗುಡಿಗೆ ಎದೈತಿ ಯವ್ವ ಸ್ವಸ್ತ್ಯಾರ ಅನ್ನೋದಷ್ಟೇ ಕರೆನ ಯವ್ವ ಚಿಗವ. ಮಾಡ್ಕೊಂಡು ಬಂದ ಮೇಲೆ ಆ ಥರ ಅನುಭವ ಅನ್ನೋದು. ಹ್ಞೂ ನೀನು ಸೊಸಿ ಹೆಂಗದಾಳು? ಅಯ್ಯೋ ನಾನು ಸೊಸಿನ ಅಯ್ಯವ್ವ ಒಂದು ಕೆಲಸ ಹಚ್ಚದಲೇ ಯವ್ವ ನನಗೆ. ಹ್ಞೂ ಅತ್ತಿ ನೀ ಏನು ಮಾಡಬೇಡ ಅತ್ತಿ, ಕುಂದ್ರತ್ತಿ ತಿನ್ನತ್ತಿ ಅಂತಾಳೆ ಯವ್ವ. ಹ್ಞೂ ಒಂದು ಕೆಲಸ ಹಚ್ಚಲ್ ನೋಡು, ಎಲ್ಲ ನನ್ನ ಮಗ ರಿಕ್ನ್ಯಾಗ ಇಟ್ಕೊಂಡಾನ. ನಾವೇನು ಮಾಡಿ ಬಿಟ್ಟು ಗೊತ್ತೈತನ, ಬಂದು ಬಂದ ಕೂಡಲೇ ನಾವು ಮೊದಲು ರಿಕ್ನ್ಯಾಗ ಇಟ್ಕೊಂಡ್ಬಿಡ್ಬೇಕು ಅವ್ರನ್ನ. ಅವ್ರನ್ನ ನಾವು ಮೊದಲು ಸಲ್ಲ ಸೈಲ್ ಬಿಟ್ಟು ಬಾರನ ಸೊಸಿಯ ಕುಂದ್ರೆ ಯವ್ವ ನೀ ಯಾಕೆ ಮಾಡ್ತೀನಿ, ನಾ ಮಾಡ್ತೇನೆ ಬರೇವ ನಿನ್ನ ಜೊತೆ ಅಂದು ಅಂದು ಅವ್ರು ಅದನ್ನ ಹಿಡ್ಕೊಂಡ್ಬಿಡ್ತಾರೆ. ಬಂದ ಕೂಡಲೇ ಮೊದಲು ಅವ್ರನ್ನ ರಿಕ್ನ್ಯಾಗ ನಾವು ಇಟ್ಕೊಂಡು ಅಂದ್ರೆ ಅವ್ರು ತಾವ ಹದಬಸ್ನ್ಯಾಗ ಇರ್ತಾರೆ. ಇವತ್ತಿನ ಕೆಲಸ ಇದು ಏನೈತಿ ಇದನ್ನು ಮಾಡಬೇಕಾ ನೀನು? ಜೋಳ ಖಾಲಿ ಆದಲೂ ಹಸಿರು ಮಾಡಬೇಕಾ, ಅಕ್ಕಿ ಖಾಲಿ ಆದಲೂ ಹಸಿರು ಮಾಡಬೇಕಾ, ಮನೆ ಸ್ವಚ್ಛ ಇಟ್ಕೋಬೇಕು, ಅಕ್ಕಿ ಸ್ವಚ್ಛ ಇಟ್ಕೋಬೇಕು, ಮನೆ ಸ್ವಚ್ಛ ಇಟ್ಕೋಬೇಕು, ಅಡುಗೆ ಮಾಡ್ಬೇಕು, ರೊಟ್ಟಿ ಬಡಿಬೇಕು, ಪ್ರತಿಯೊಂದನ್ನು ಎಲ್ಲ ಕೆಲಸ ಮಾಡಂತ ಹಿಂಗೆ ಹೇಳ್ಬಿಟ್ಟಿರ್ತಾನೆ ಆಕೆಗೆ. ಆ ಒಟ್ಟ ಮತ್ತು ಬೈದಲಕಿನ್ನ ಆಕೆ ನಾ ಇನ್ನೂ ಹೇಳಿ ಹೇಳ್ಬೋದ ಕಡ್ಡಿ ಮುರಿದು ಹಿಂಗೆ ಚಿಗಡು ಹೊಡ್ದ ಅಂದ್ರೆ ಮಾಡಿ ಮುಗಿಸಿ ತಟ್ಟ ಹಾಕಿ ಕುಂತಿರ್ತಾ. ಮತ್ತು ಅದೆಷ್ಟರ ಒತ್ತರದಾಳ ಅಂತೀನಿ. ಹಾಂ ಮತ್ತು ಕೈಯಾಗ ಬಿಸಿ ರೊಟ್ಟಿ ತಂದು ಕೊಡ್ತಾಳೆ, ಗಂಡ ಕೊಡ್ತಾಳಮ್ಮ, ನನ್ನ ಗಂಡ ಕೊಡ್ತಾಳೆ, ಅಯ್ಯವ್ವ ಎಲ್ಲರಿಗೂ ಮಾಡ್ತಾಳೆ. ನನ್ನ ಮಗಳು ಬಂದ್ರಂತೂ ಹಂಗೆ ತುಗುಮನೆ ಮೇಲೆ ಇಟ್ಟು ತಗೋಂಗೆ ಮಾಡ್ತಾಳೆ ಬಿಡಾಕಿನ. ಭಾಳ ಭಾಳ ಕಾಳಜಿ ಮಾಡ್ತಾಳೆ ಆಕೆ. ಮಕ್ಕಳದು ಅಂತೂ ಇಲ್ಲೇ ಇಟ್ಕೋತಾಳೆ ಒಂದೊಂದು ತಿಂಗ್ಳುಗಟ್ಲೆ. ಪುಣ್ಯ ಮಣಿನೇವ ಅಂತ ಸೊಸಿ ಸಿಗಕ್ಕೆ ನನಗೆ. ಹ್ಞೂ ಅಷ್ಟು ಚಲೋದಾಳ. ಚಲೋ ಆತು ಬಿಡ ಯವ್ವ, ನಿಂದ ಪುಣ್ಯ ಆತು ನೋಡಿ ಯವ್ವ. ನನ್ನ ಹಣೆ ಬರ ಏನು ಮಾಡ್ತಿ, ಒಂದು ಕಪ್ ಚಹಾ ಕೇಳಿದೀನಿ, ಅದನ್ನು ಕರಿ ಚಹಾ ಕರಿ ಕಿಟ್ಟು ಮಾಡ್ಕೊಂಡು ಬಂದಾಳ. ತಮ್ಮ ಮನ್ಯಾಗ ತನಗೆ ತನ್ನ ಗಂಡಗ ಬೇಕಂದ್ರೆ ಹಾಲ್ನ್ಯಾಗ ಹಾಲ್ನ್ಯಾಗ ಹಾಕೊಂಡು ಕುದಿಸ್ಕೊಂಡು ಕುಡಿತಾಳೆ. ಅದ ನಮಗಂದ್ರೆ ಹಿಂಗೆ ಮಾಡ್ತಾಳೆ. ಏನು ಮಾಡೋದು ಇಂಥ ಸೊಸ್ತ್ಯಾರನ್ನ. ಹಾಂ ಇನ್ನು ಅನ್ನ ಅಡುಗೆ ಮಾಡಂದ್ರೆ ಸಂಜಾನ ಒಂಬತ್ತು ಗಂಟೆ ಹತ್ತು ಗಂಟೆವರೆಗೂ ಎಳಿತಾಳ ಅದನ್ನ ಅಡುಗೆ. ನಾವು ಹತ್ತರ ಮುಂದೆ ತಿಂದು ಬೀಳೋದು ನೋಡು ಮುದುಕ್ಯಾರ ವಯಸ್ಸಾದ್ಮೇಲೆ. ಅದು ನಾವ ಹೋಗಿ ತೊಡ್ಕೊಂಡು ತಿನ್ಬೇಕಯ್ಯವ್ವ, ನಮ್ಮ ಅರ್ಬಿ ನಾವ ಒಕ್ಕೊಳ್ದ. ನನ್ನ ಗಂಡನ ಅರ್ಬಿ ನನ್ನ ಅರ್ಬಿ ನಾನಾ ಒಗಿತಾನೆ, ತನ್ನ ಗಂಡಂದು ತಂದು ತಾವು ಒಕ್ಕೋತಾಳ, ನನ್ನ ಗಂಡಂದು ನಂದು ನಾವು ಒಕ್ಕೋಬೇಕು. ಹ್ಞೂ ನಾ ಎಲ್ಲೇ ಊರಿಗೆ ಹೋಗ್ಲಿ ಕೇರಿಗೆ ಹೋಗ್ಲಿ ನನ್ನ ಪಾತ್ಲ ಅಲ್ಲೇ ಬಿದ್ದಿರ್ತೈತಿ, ನಾನಾ ಒಕ್ಕೊಳ್ಳೋದು ಅದನ್ನು. ಏನು ಮಾಡ್ತೀನಿ ನನ್ನ ಹಣೆ ಬರಕ್ಕೆ. ಹ್ಞೂ ಇಂಥ ಸುಸ್ತ್ಯಾರ್ಗು ಗಂಟು ಬಿದ್ದಾರ. ಮನೆ ಸ್ವಚ್ಛ ಮಾಡ ಅಲ್ಲಿಂದ ಅಲ್ಲೇ ಬಿದ್ದಿರ್ತೈತಿ, ಇಲ್ಲಿ ಇಲ್ಲೇ ಬಿದ್ದಿರ್ತೈತಿ, ಎಲ್ಲ ಏಟು ಜನ ನಾನ ಮಾಡೋದು. ಹ್ಞೂ ಇಂಥದ ಹಣೆ ಬರ ಬಂದೈತಿ ಬಿಡವ. ಹೌದಾ, ನಾನು ನಿನ್ನ ಮುಂದೆ ಬೇರೆ ವಿಷಯನ ಹೇಳಕ್ಕೆ ಬಂದಿದ್ನಿ. ನಿನ್ನ ಗಂಡ ಇದ್ದಂತೇಳಿ ಸುಮ್ಮನಾದ್ನಿ. ನಿನ್ನ ಮಗ ಅದಾನಲ್ಲ, ಅವತ್ತು ನಾವು ಮಾತಾಡ್ಸಕ್ಕೆ ಹೋಗಿದ್ವಲ್ಲ ಯವ್ವ. ಹ್ಞೂ ನಿನ್ನ ಮಗ ಆಕೆ ಗಂಡ ಸತ್ತಾನಲ್ಲ ಯವ್ವ, ಅವ ಏನಂತ ನಾವು ಕರಿಬಸಿ ಕರಿಬಸಿಯ. ಹಾಂ ಆಕೆ ಗಂಡ ಸತ್ತ, ಅವ ಅವನ ಹೆಂಡ್ತಿ ವಿಧವೆ ಕೇಳಲ್ಲ. ಆಕೆ ನಿನ್ನ ಮಗ ಹೊಲ್ದಾಗ ಭಾಳ ಕುಸು ಕುಸು ಮಾತಾಡ್ತೀರ. ಮತ್ತು ನೀನು ಇನ್ನೂ ಒಂದು ವಿಷಯ ಗೊತ್ತನ, ನಿನ್ನ ಮಗ ಒಳ್ಳೆ ಒಳ್ಳೊಳ್ಳೆ ಆಕೆ ಗಂಡ ಸತ್ರು ಮನೆಗೆ ಹೋಗಿ ಬರಾಕತ್ತಾನ ತಿಳ್ಕೊ. ನಾಳೆ ಏನಾರ ಆಕೆ ಏನಾರ ಹುಳುಕ ಗಂಡಂತೂ ಸತ್ತಾನ, ಏನಾರ ಆಕೆ ಅವಂಗ ಅದು ಬಸರು ಗಿಸರು ಆದ್ಲಂತ ಇಟ್ಕೊನಿ, ನಾಳೆ ನಿನ್ನ ಮನೆ ಹೊತ್ತು ಉರಿತೈತಿ. ಇನ್ನು ನಿನ್ನ ಸ್ವಸ್ಥರ ಪಾಡನ ಆಕಿ ಮನೆಗೆ ಬಂದ್ಲಂದ್ರೆ ನಿನ್ನ ಒಂದು ಬಟ್ನ್ಯಾಗ ಎತ್ತಿ ಉಗಿತಾಳ, ಮತ್ತಾಕೆ ಒಂದು ಬಟ್ನ್ಯಾಗ ಎತ್ತಿ ಉಗಿತಾಳ ಅಂತ ಎನ್ನದಾಳಾಕೆ. ನನಗೆ ಅನ್ಸಾಕತೈತಿ ಆಕೆ ಮಾಡೋ ಇಂಥ ಕೆಲಸ ಕೈಯಲ್ಲಿ ಗಂಡಗೆ ಗೊತ್ತಾಗಿ ಈಕೆ ಎಲ್ಲಿ ಗಂಡನ ಕೊಂದು ರಾತ್ರಿ ರಾತ್ರಿ ಸುಳ್ಳು ಅದಾತ ಇದಾತಂತೆ ಹೋಗ್ಕೊಬರ್ಕೊ ಮಾಡಿಳು ಅಂತ ಅನ್ಸಾಕತೈತಿ. ಏನು ಹೇಳಕತ್ತಿ ಚಿಗವ? ನನ್ನ ಮಗ ಇದ್ನ ಇದ್ನಲ್ಲ, ನಿನ್ನ ಮಗ ನಾನು ಹೊಲ್ದಾಗಿದ್ದಾಗ ಆಕೆ ಹೋಗಿದಾಳ ನಿನ್ನ ಮಗನಂತೇಳಿ. ಆಮೇಲೆ ನಿನ್ನ ಮಗ ಏನೋ ಸಿಟ್ಟು ಮಾಡ್ಕೊಂಡು ನಡತ್ರ ಓಡಿ ಹೋದ. ಹ್ಞೂ ಏನೈತೆ ಅವರಿಬ್ಬರ ಮಧ್ಯೆ ಏನು ನಡೆಯತ್ತೋ ಯಾರಿಗೆ ಗೊತ್ತಾ? ಎದಕ್ಕೆ ಬಂದಿದ್ಲು ಅಂತ ಗೊತ್ತಿಲ್ಲ, ಒಟ್ಟು ಏನ ರೊಕ್ಕಕ್ಕೆ ಬಂದಿಲ್ಲ ಅಂತ ಗೊತ್ತಿಲ್ಲ, ಎದಕ್ಕೆ ಬಂದಿಲ್ಲ ಅಂತ ಗೊತ್ತಿಲ್ಲ. ನಾವಲ್ಲೇ ಬಾಜು ಹೊಲ್ದಾಗ ಇದ್ವಲ್ಲ ಯವ್ವ, ಎಲ್ಲಾರು ನೋಡತ್ತಿದ್ರೆ ಯವ್ವ ನಿನ್ನ ಮಗನರ ಆಜು ಬಾಜು ಹೊಲ್ದಾನವ್ರು ಬೈದ್ರು ಬೈದರು, ಬಂಗಾರ ಅಂತ ಹೆಂಡ್ತಿದಾಳು ಜೀವನ ಐತಿ, ಇದಕ್ಕೇನು ದುರ್ಕೊಂಡು ಬ್ಯಾನಿ, ಹಾಂ ಇನ್ನೊಂದು ಹೆಂಗಸ್ರ ಜೊತೆ ಅವ್ರ ಮನೆಗೆ ಹೋಗೋದು ಬರೋದು ಮಾಡ್ತೈತಿ, ಹೊಲದಾಗ ಸಿಗ್ತೈತಿ, ಇದಕ್ಕೇನು ಯಾವಾರ ಇದಕ್ಕೆ ಅಪ್ಪ ಅವ್ವ ಇದನ್ನ ಕಲ್ಸ್ಯಾರು ಅಂತ ನಿನ್ನ ಮಗನ ಅಟ್ಟ ಇಟ್ಟ ಬೈಲಿಲ್ಲ. ಯಾವಕ್ಕೆ ಊರು ಪಿಸರಿ ಏನು ತಂದೆ ತಾಯಿ ಹೇಳ್ಕೊಟ್ಟಿರ್ತಾರ ಹಿಂಗೆ ಮಾಡಂತೆ. ಆ ಲುಚ್ಚಗಳು ಮಾಡ್ರೆ ನಾವೇನು ಮಾಡೋನು? ಏನು ನಾವೇನು ಹೇಳಿದೆವ ಲುಚ್ಚ ಹಿಂಗೆ ಕಟ್ಕೊಂಡು ನಿಂತಿ ಬಿಟ್ಟು ಇನ್ನೊಬ್ರು ನೋಡಂತೆ. ಒಂದು ಹೇಳ್ತಾನೆ ಚಿಗೋ ನಿನಗೆ, ನಾವು ಎಷ್ಟೋ ಸಸ್ಯಾರನ್ನ ಬೈವಲು ಅವ್ರು ನಮ್ಮನ್ನ ಎಷ್ಟೋ ಬೈವಾರ. ಯಾಕೆ ನಂದು ಬುದ್ಧಿ ಏನ, ನನ್ನ ಮಗ ಮತ್ತು ನಂಬಿಕೆಸ್ತ ಆಗಿರ್ಬೇಕು ಕಟ್ಕೊಂಡು ನಿಂತಿ ಇಂಥ ಹೊಲಸು ತಂದೆಗೆ ಮಾಡಕತ್ತಂದು ನನಗೆ ಮೈಯೆಲ್ಲ ಉರಿತೈತಿ. ಏನು ಮಾಡ್ದವು ನನ್ನ ಹಣೆ ಬರ, ಇದೊಂದು ಸ್ವಭಾವ ಹಿಂಗೈತಿ. ಅದಕ್ಕೆ ಬರಾನ ನಿನ್ನ ಮಗನ ಕೇಳಿ ಇರಿಕಿನಾಗ ಇಟ್ಕೋ, ಆಟ ಮಾಡ್ತಾನೆ ಅಷ್ಟ ಮಾಡ್ತಾನೆ. ಇವತ್ತು ಬರಾನ ಅಂದ್ರೆ ಕೇಳ್ತಾನು. ಚಿಗೋ ನೀ ವಿಷಯನ ಯಾರ ಮುಂದೆ ಹೇಳಕ್ಕೊಬಿಡವ. ಅಯ್ಯೋ ಅಯ್ಯೋ ಜಾನಕವ್ವ, ಹೊಲದಾಗ ಗೊತ್ತಾರ ಇಡೀ ಊರ ಮಂದಿಗೆ ಗೊತ್ತಾಗೈತೆ ಯವ್ವ. ಹಾಂ ನನಗೇನ ಅಲ್ಲಿ ಒಬ್ಬರೇ ಇಬ್ಬರೇ ಇದ್ದು ಒಂದಿನ ಒಂದು ಎಂಟತ್ತು ಮಂದಿ ಇದ್ದು ಹೊಲ್ದಾಗ ಕಳೆ ತೆಗಿಯತ್ತಿದ್ದು. ಹ್ಞೂ ಬತ್ತಾಗ ಇವ ಹಿಂಗೆ ಮಾತಾಡೋದನ್ನ ಎಲ್ಲಾರು ನೋಡಿ ಅವಂದ ಸುದ್ದಿ. ಹ್ಞೂ ಅವಂದ ಎಲ್ಲಾರ ಬಾಯಾಗ ಮಾತು ಹಾಕಿದ, ಅವಂದ ಸುಂದ್ರಿ ಮನೆಯ ಸುಂದ್ರಿ ಮನೆಯ ಅಂತೇಳಿ. ಆತು ಬಿಡು, ಇವನು ಬರಾನ ಇವನು ಹೆಂಗೆ ಬುದ್ಧಿ ಕಲಿಸ್ಬೇಕಂತ ನಂಗೆ ಗೊತ್ತೈತಿ. ನೀ ನೀ ಕುಂಡ್ರ ಚಿಗೋ, ನಾನು ನಿಂಗೆ ಏನರ ಬೆಲ್ಲ ಚಾರ ಮಾಡ್ಕೊಂಬರ್ತಾನೆ. ಬೇಡವ್ವ, ಅದನ್ನು ಒಂದಿನಕ್ಕೊಮ್ಮೆ ಕುಡಿಬೇಕು. ಹ್ಞೂ ನಮಸ್ಕಾರ ರೀ ಎಲ್ಲರೂ. ಲಕ್ಷ್ಮೀನ ತೋರಿಸಿ, ಭಾಳ ದಿನ ಆಯಿತು ಲಕ್ಷ್ಮೀನ ತೋರಿಸಿ ಅಂತಂದ್ರಿ, ಅದಕ್ಕೆ ಇವತ್ತು ಲಕ್ಷ್ಮೀ ಕಥೆನ ತೋರಿಸ್ತಾ ಇದ್ದೀನಿ. ನಾಳೆ ಬರೋ ಕಥೆಯಲ್ಲಿ ತುಂಬ ಇಂಟ್ರೆಸ್ಟ್ ಆಗೈತಿ ಲಕ್ಷ್ಮೀದು. ನೋಡ್ತಾ ಹೋಗ್ರಿ, ಮಿಸ್ ಮಾಡಬೇಡಿ. ಯಾಕಂತಂದ್ರೆ ಏನಾಗುತ್ತೆ ಮುಂದೆ ಕತೆ ಅಂತ ನೋಡ್ರಿ. ಇದು ಲಕ್ಷ್ಮಿ ಹದಿನೈದು ವರ್ಷ ಪ್ರೆಗ್ನೆಂಟ್ ಇದ್ದಾಗ ಇದನ್ನು ನಾನು ಕಣ್ಣಾರ ನೋಡಿದ್ದೀನಿ ಕಷ್ಟಪಟ್ಟಿದ್ದು. ಯಾಕಂದ್ರೆ ನಾನು ಆಕೆ ಜೊತೆಗೆ ಇರ್ತಿದ್ವಿ. ಮದುವೆ ಆದಮೇಲೆ ನನ್ನ ಜೊತೆಗೇನೆ ಅವಳು ಇದ್ದಾಳೆ. ಅವಳು ಕಷ್ಟ ನೋವು ನಾನು ನೋಡ್ಕೊತ ಬಂದಿದ್ದೀನಿ. ಇನ್ನು ಅದು ಬರುತ್ತೆ ಸಿಚುವೇಶನು. ಒಬ್ಬರು ನನಗೆ ಕಮೆಂಟ್ ಮಾಡಿದರು, ಎಷ್ಟು ದಿನ ಹಿಂಗೆ ಎಳ್ಕೊತ ಹೋಗ್ತೀರಾ, ಲಕ್ಷ್ಮಿಗೆ ಡಿಲಿವರಿ ಆಗೋಂಗೆ ಮಾಡಿ ಅಂತ. ನೋಡ್ತಾ ಹೋಗ್ರಿ, ಇನ್ನೂ ಸ್ವಲ್ಪ ಟೈಮ್ ಐತಲ್ವಾ. ಹಾಂ, ಅವ್ರ ಅಣ್ಣಗೂ ಮಕ್ಕಳಾಗಬೇಕು, ಅವ್ರ ಅಣ್ಣ ತಮ್ಮಾಗೂ ಏನಾಗುತ್ತೆ ನೋಡಬೇಕು. ಎಲ್ಲರದು ನಾ ಬೇರೆ ಸ್ಟೋರಿ ಯಾರ್ದು ಹಾಕತ್ತಿಲ್ಲ, ಲಕ್ಷ್ಮಿ ತವ್ರ ಮನೆಯವ್ರದ್ದು ಬಿಟ್ಟರೆ ಲಕ್ಷ್ಮೀದು ಅಷ್ಟು ಬಿಟ್ಟರೆ ಬೇರೆ ಯಾರ್ದು ಇಲ್ಲ ಇದ್ರಾಗ. ಯಾವ ಕತೆ ಇಲ್ಲ, ಯಾವ ಸ್ಟೋರಿ ಇಲ್ಲ. ಅವ್ರ ಜೀವನದ ಏನೈತೆ ಅದಷ್ಟು ಹಾಕತ್ತನೋ, ನಿಜ ಜೀವನದಲ್ಲಿ ನಡೆದಂಥದ್ದು. ನೋಡಿರಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರಿಗಾದ್ರೂ ಸೀರೆ ಬೇಕಂತಂದ್ರೆ ಸಾವಿರ ರೂಪಾಯಿಗೆ ನಾಲ್ಕು, ಸಾವಿರ ರೂಪಾಯಿಗೆ ಮೂರು, ಹದಿನಾಲ್ಕು ಹದಿನಾಲ್ಕು ನೂರು ರೂಪಾಯಿಗೆ ನಾಲ್ಕು, ಈ ಥರ ಎಲ್ಲ ಸೀರೆಗಳದಾವ. ನಿಮಗೆ ಬೇಕಂತಂದ್ರೆ ಬೇಗ ಬೇಗ ಬುಕ್ ಮಾಡ್ಕೊರಿ. Nine zero three six double eight two five zero one. ಬಂದಾರ ಬರಲಿ, ಸಾಕಾಗೈತಿ ಒಂದು ಸಂಬಂಧ. ಕಾದು ಕಾದು ಹೋದ್ರ ಅತ್ತಿಂದತ್ತ ಇತ್ತಿಂದಿತ್ತ.
ಹಿಡ್ಕೊಳಕ್ ಬಂತೋರು ತಲಮಾಲ ಮಂತೋರು ಮಲಗಾಕ ಬೋಂತಾಯಿ ಮಂಚ ಕೈಡ್ದ ಪೊತ್ ನಂಜಿ ನಾವು ತಾವು ಅಂಜಿ ಕೊಟ್ರಾಯ್ತು ಕೋಟ್ ನಂಪ ನಂಚ ಚಾಂದನಿ ಚಾಂದನಿ ತಲೆ ಮೇಲೆ ಒಂಚೂರು ಮಲ್ಗೋಕೆ ಭೂಮ್ ತಾಯಿ ಮಂಚ, ಕೈ ಹಿಡ್ದ ಪುಟ್ಟಂಜಿ ನಗ ನಗತಾವು ಪಂಜಿ ಕೊಡ್ರಾಯ್ತು ಕೋತ್ ನಾನ್ ಪರ್ ನಂಜ. ಚಾಂದನಿ ಆ ಚಾಂದನಿ. <laughs> ನಮ್ಮ ಮನೆಗೆ ಬಂದ.
ಬಂದಿಲ್ಲ ಹುತ್ತ ನಾನು ಹಾಂಟ್ಯಾ.
ಯಾಕೆ ಬ ನನ್ನ ಯಾಕೆ ಬೈಯಾಕತ್ತೀಯ?
ಬಾರೋ ಬಾರೋ ಊರ್ ಲಕ್ಕ್ಯಾ, ಹಾಂ ಊರ್ ಪಿಸರ ಎತ್ತೆ ಬಂದಿದೇನು? ಹಾಂ ಹೊಟ್ಯಾಗ ಪರಮಾತ್ಮ ಬಿದ್ದ ಬಿಟ್ಟ ನಿನಗೆ. ಬಾರೋ ಲಕ್ಕ್ಯ ಲಕ್ಕ್ಯ, ನಿನ್ನ ಕಾಲಾಗ ಹಾಕ ತುಳಿತಾನೆ ಇವತ್ತು.
ಏಯ್, ನಿನ್ನ ನಿನ್ನ ಮಾತು ಬ್ಯಾಡ. ಹಾಂ, ನನ್ನ ನನ್ನ ಕಾಲಾಗ ತುಳಿತಾನಂತಿ. ಕಾಲಾಗ ತುಳಿದ ನನ್ನ ಯಾಕೆ ಹೊಡ್ದಿ? ಹ್ಞೂ, ನಾನು ನಡಿ ಅಂತ ಹೇಳಿದ್ದೆ.
ಅಯ್ಯೋ ಅಯ್ಯವ್ವ, ಕೂದ್ಲ ಬಿಡು ಕೂದ್ಲ ಬಿಡು, ಊರ್ ಲಕ್ಕ್ಯ ಊರ್ ಪಿಸರ ಊರ್ ನನ್ನ ಹಾಂಟಿ ಬಿಡು ಬಿಡು.
ಅಮ್ಮ ನನ್ನ ಲಕ್ಯ ಅಂತೇನ? ನನ್ನ ನನ್ನ ಲಕ್ಯ ಮತ್ತು ಪಿಸ್ತನ ಅನ್ನಕ ಮತ್ತೆ ನಾ ಹಂಗೆ ಹಂಗೆ ಬಂದೇನು? ನನ್ನ ಯಾಕೆ ಹೊಡ್ದಿ? ನನ್ನ ಯಾಕೆ ಹೊಡ್ದಿ?
ಎತ್ತಿ ಬಂದ ಅವನ ಮೇಲೆ ಕೈ ಮಾಡಕತ್ತೀವಿ ಬಿಡು ಬಿಡು. ಹ್ಞೂ ರೀ ಬಿಡ್ರಿ ಅತ್ತಿನ ಬಿಡ್ರಿ.
ಅಯ್ ಸುಮ್ಮ ದೂರ ಸರಿ, ಹೊಟ್ಟೆಲಿ ಅದು ಒದ್ನಂದ್ರೆ ಹೋಗಿ ಮೂಲ್ಯಾಗ ಬೀಳ್ತಿ. ಮತ್ತೆ ನೀನು ಹೊಟ್ಟೆ ಕೂಸು ಹೊರ ಹೊರ ಅಂತ ಸರಿ.
ಅಯ್ಯವ್ವ, ಇವ್ರು ನಿಷೇಧಾಗದಾರ, ಎಲ್ಲಿ ಹಂಗೆ ಕರೆಗಿರಿ ಮಾಡಿಗಿಡ್ಯಾರ. ನನಗೆ ಅಪರೂಪಕ್ಕೆ ಕೂಸಾಗತ್ತೈತಿ. ಇಂಥಾರ್ ಜೋಡಿ ಈಗೋದಕ್ಕಿಂತ ದೂರ ನಿಂತ್ಬಿಡು ಚಲೋ ನೀವು. ಅತ್ತಿ ನೀವು ಯಾಕೆ ಅವರು ಸಬರಿ ಮಾಡಕ್ಕೆ ಹೋಗಿರಿ? ಹ್ಞೂ ಪಿಸ್ರಿಗೆ ಚಲೋ ಅನ್ಸೈತೆ ಅವ್ವ, ಪಿಸ್ರಿಗೆ ಊರ್ ಪಿಸ್ರಿಗೆ ಗಂಡು ಹೊಡಿದ್ ನೋಡಿ ಚಲೋ ಅನಿಸ್ಬಿಟ್ಟೈತಿ. ಅಯ್ಯೋ ನನ್ನ ಕೈ ಮುರಿತಾನ್ರಿ ಯವ್ವ ಇವ. ನಿಮ್ಮ ಮಾವ ಫೋನ್ ಹಚ್ಚಲಿ, ಊರ್ ಪಿಸ್ರಿ ನೋಡ್ಕೊಂಡಿತ್ತೇನೆ, ಫೋನ್ ಹಚ್ಚ ನಿಮ್ಮ ಮಾವಗ. ಹ್ಞೂ ರೀ ಯವ್ವ, ನನ್ನ ಕೈಯ ಬಿಡು, ನಿನ್ನ ಹೆಚ್ಚಿಡಗ್ಲಿ ಬಿಡು, ನಿನ್ನ ಹುಚ್ಚ ಬಾವಂತಂದು ಮುಂದಿಟ್ರಂತ ಎತ್ತಿ ಬಂದು ನನ್ನ ನನ್ನ ಮೇಲೆ ಕೈ ಮಾಡಕತ್ತೇನು? ನಿನಗೆ ಮನ್ಯಾಗ ಇಟ್ಕೋದ್ರು ನಿನ್ನ, ಈ ಮನ್ಯಾಗ ಇಟ್ಕೋದ್ರು ನಿನ್ನ.
ನನ್ನ ಮನ್ಯಾಗ ಇಟ್ಕೋದಲ್ಲ, ನನ್ನ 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 ಮನೆ ಇದು, ನನ್ನ ನನ್ನ ಮನೇಲಿ ಇದು ನಿನ್ನ ನಿನ್ನ
ಯವ್ವ ಅಯ್ಯೋ ಅಯ್ಯೋ, ಹೊಟ್ಟೆ ಹೊಟ್ಟೆ ಮೇಲೆ ಕಾಲಿಟ್ಟನು ನಿಷೇಧಾಗ. ಅಯ್ಯೋ ಯವ್ವ, ನನ್ ಕೊಂದ್ಬಿಡ್ತಾನ ಯವ್ವ. ಲೇ ಲಕ್ಷಿ, ನಿಮ್ಮ ಮಾವ ಫೋನ್ ಮಾಡ್ಲೇ ಕುತ್ತಿಗೆ ಎತ್ಕತಾನು. ಹಲೋ ಹಲೋ ಮಾವರಿ ಮಾವರಿ.
ಹಾಂ ಹಲೋ
ಹಲೋ ಮಾವರಿ, ಲಘು ಮನೆಗೆ ಬರ್ರಿ. ಅದು ಅದು ಇವರು ಕುಡಿದು ಬಂದು ಅತ್ತಿನ ಹೊಡಿಯಕತ್ತಾರ, ಲಘು ಬರ್ರಿ.
ಯಾಕ ಅವಂಗೇನು ಕಡಿಯಾಕತ್ತಂತಾನ?
ಗೊತ್ತಿಲ್ಲ ಬರ್ರಿ.
ಬನ್ನಿ ಬನ್ನಿ, ಇಲ್ಲೇ ಆಲದ ಕಟ್ಟಿಗೆ ಬನ್ನಿ ಅಂದ್ರ ಬನ್ನಿ ಅಂದ್ರ.
ಅಯ್ಯೋ ಏನಿದು, ಅತ್ತಿನ ಕೆಡವಿ ತುಳು ತುಳಿಯತ್ತಿರಲ್ಲ, ಬಿಡ್ರಿ ಬಿಡ್ರಿ ಬಿಡ್ರಿ, ಅತ್ತಿನ ಹುಚ್ಚಿಗೆ ಚಿಡ್ತತ ನಿಮಗೆ, ಕೈ ಬಿಡ್ರಿ.
ಸರ್ರಿ ಇಲ್ಲಂದ್ರ
ಅವ್ವ ಅಮ್ಮ ಹೊಟ್ಟೆ ನೋವು ಅಮ್ಮ, ಅಯ್ಯೋ ಅಮ್ಮ.
ಲೇ ಮನ್ಯಾ, ಅದು ಅಪ್ಪ ಅವ್ವ ಅದಾಳಲ್ಲ. ಲೇ ಹುಚ್ಚುಳಿ ಮಗನ ಹಡ ತಾಯಿನೂ ಹೊಡಿತಿ.
ಹಾಯ್ ನನ್ನ ಪ್ರೀತಿ ಫ್ರೆಂಡ್ಸ್ಗೆ, ನಾನು ನಿಮ್ಗೆ ಹೇಳಿ ಬಯಸೋದು ಏನಂತಂದ್ರೆ, ನಿಮ್ಗೆ ಯಾರಿಗಾದ್ರೂ ಸೀರೆ ಬೇಕಂದ್ರೆ ಸಾವಿರ ರೂಪಾಯಿಗೆ ನಾಲ್ಕು, ಹದಿನಾಲ್ಕು ನೂರು ರೂಪಾಯಿಗೆ ನಾಲ್ಕು, ಬಾರ್ಡ್ರ್ ಸಾಡಿ ಹದಿನಾಲ್ಕು ನೂರು ರೂಪಾಯಿಗೆ ನಾಲ್ಕು, ಈ ಥರ ಕುಚ್ಚಿನ ಸಾಡಿ ಹ ಸಾವಿರ ರೂಪಾಯಿಗೆ ಮೂರು, ಮತ್ತು ನಿಮಗೆ ಡೈಲಿ ವೇರ್ ಸಾರಿ ಸಾವಿರ ರೂಪಾಯಿಗೆ ನಾಲ್ಕು. ಯಾರಿಗೆ ಬೇಕೋ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸ್ಕ್ರೀ ಸ್ಕ್ರೀನ್ ಮೇಲೆ ಕಾಣ್ತಾರಂತ nine zero three six double eight two five zero ಒನ್ಗೆ ಕರೆ ಮಾಡಿರಿ. ಮತ್ತು ಇವ್ರಿಗೆ ಸಾವಿರ ರೂಪಾಯಿಗೆ ನಾಲ್ಕು ಸೀರೆ ಸಿಗ್ತಾ ಇದ್ದಾವೆ. ಮತ್ತು ನಾನು ನಿಮ್ಗೆ ಏನು ಹೇಳ್ತೀನಿ ಅಂತಂದ್ರೆ, ಯಾರೋ ಒಬ್ಬರು ನಿನ್ನೆ ನಂಬರ್ ಸಿಕ್ಕೈತಿ ಅನ್ನೋ ಕಾರಣಕ್ಕೆ ಹನ್ನೆರಡು ಗಂಟೆಗೆ ಒಂದು ಗಂಟೆಗೆ ಎಲ್ಲ ಕಾಲ್ ಮಾಡ್ತಾ ಇದ್ದಾರೆ. ಲಾಸ್ಟು ಸಿಕ್ಸ್ ಟೂ ನಂಬರ್ ಐತಿ. ಈ ರೀತಿ ಮಾಡೋಕ್ಕೆ ಹೋಗಬೇಡಿ. ಯಾಕಂದ್ರೆ ಒಂದು ಹೆಣ್ಮಗಳು ವಿಡಿಯೋ ಮಾಡ್ತಿರ್ತಾಳೆ, ಏನೋ ಒಂದು ಬಿಸ್ನೆಸ್ ಮಾಡ್ತಿರ್ತಾಳೆ ಅಂದ್ರೆ ನಂಬರ್ ಕೊಟ್ಟಿರ್ತಾಳೆ. ಈ ರೀತಿ ನೀವು ನಂಬರ್ ತೊಗೊಂಬಿಟ್ಟು ಸಿಕ್ಸ್ ಸಿಕ್ಸ್ ಟೈಮಲ್ಲಿ ಫೋನ್ ಮಾಡೋದು ಸರಿಯಲ್ಲ. ಒಂದು ಬಿಸ್ನೆಸ್ ಮಾಡೋಕ್ಕಂತ ಹೆಣ್ಮಕ್ಳು ನಂಬರ್ ಕೊಟ್ಟಿರ್ತಾರಂದ್ರೆ ಅವ್ರಿಗೂ ಒಂದು ಸ್ವಾತಂತ್ರ್ಯ ಕೊಡಿ. ನಿಮ್ಮಂಥವ್ರಿಂದನೇ ಈ ರೀತಿ ಮೋಸ ಆಗೋದು ಸರಿಯಲ್ಲ. ನೋಡಿ, ಎಲ್ಲರೂ ಒಂದು ಏನೋ ದುಡಿದು ಏನೋ ಸಾಧಿಸ್ಬೇಕು ಅಂತಿರ್ತಾರೆ. ನಾನು ನಿನ್ನೆ ಒಂದು ವಿಡಿಯೋದಲ್ಲಿ ಹಾಕಿದ್ದು ನಂಬರ್ನ, ಅದನ್ನು ನೋಡಿಬಿಟ್ಟು ಯಾರೋ ತೊಗೊಂಡು ರಾತ್ರಿ ಹನ್ನೆರಡು ಗಂಟೆಗೆ ಒಂದು ಗಂಟೆಗೆ ಮತ್ತೆ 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 ಕಾಲ್ ಬಂದೈತಿ. ನಾನು ಯಾವ ಕಾಲ್ ಬಂದರೂ ಹಾಗೆ ರಿಸೀವ್ ಮಾಡೋಂಗಿಲ್ಲ, ಬ್ಲಾಕ್ ಲಿಸ್ಟ್ ಒಳಗೆ ಹಾಕಿ ಹೋಗಿ.